ಮಗು, ನಾನು ಎಷ್ಟು ನಿನ್ನಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ಮೂಡಿಸಲು ಪ್ರಯತ್ನಿಸುತ್ತಿರುವೆ, ಮಾರ್ಗದರ್ಶನ ಮಾಡುತ್ತಿರುವೆ, ನಿನ್ನ ಜೊತೆ ಸದಾ ನಾನಿದ್ದೇನೆ ಅನ್ನುವ ಭಾವವನ್ನು ಮೂಡಿಸುತ್ತಿರುವೆ. ನಿನಗೆ ಅನೇಕ ವಿಚಾರಗಳಲ್ಲಿ ಸಹಾಯವನ್ನು ಮಾಡುತ್ತಿರುವೆ. ಹಾಗೆ ನಿನ್ನ ಕರ್ಮಗಳನ್ನು ಸಹ ನಾನು ಕ್ಷಮಿಸಿ ನನ್ನ ದುನಿಯಲ್ಲಿ ಸುಡುತ್ತಿರುವೆ ಕಂದ. ನಿನ್ನ ಪ್ರತಿ ಸಂದರ್ಭದಲ್ಲೂ ನಾನೇ ನಿನ್ನ ಜೊತೆ ಇದ್ದೇನೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ, ದುಃಖ ಕಷ್ಟಗಳಿಗೆ ಪ್ರತಿಸ್ಪಂದಿಸುತ್ತಿದ್ದೇನೆ ಕಂದ. ನಾನು ಸದಾ ಕಾಲಕ್ಕೂ ಸರ್ವದಾ ನಿನ್ನ ಜೊತೆಗಿದ್ದೇನೆ ಎಂದು ಹೇಳಿದರೂ ಕೂಡ ಒಮ್ಮೊಮ್ಮೆ ನಿನ್ನಲ್ಲೇ ನೀನು ವಿಶ್ವಾಸ ಕಳೆದುಕೊಂಡು ನನ್ನಲ್ಲೂ ಅಪನಂಬಿಕೆ ಪಡುತ್ತಿರುವೆ ಮಗು. ಸದಾ ಸರ್ವದಾ ನಾನು ನಿನ್ನ ಜೊತೆಯೇ ಇರುವೆ ಕಂದ. ನಿನ್ನ ಎಲ್ಲ ದುಃಖಗಳನ್ನು ದೂರ ಮಾಡುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ, ನಿನ್ನ ಜೊತೆ ನಾನಿದ್ದೇನೆ ಮಗು. ಎಂತಹ ಕಷ್ಟದ ಸಮಸ್ಯೆಗಳು ಬಂದಾಗ ಕೂಡ ನನ್ನ ಈ ಮಾತುಗಳನ್ನು ನೆನಪಿಡು ಮಗು. ಕರ್ಮ ಒಳ್ಳೆಯದಾದರೆ ಅದರ ಫಲವೂ ಒಳ್ಳೆಯದೇ ಆಗಿರುತ್ತದೆ. ಹಾಗೆ ನಿನ್ನ ಅತ್ಯಂತ ಕಷ್ಟದ ಸಮಯದಲ್ಲಿ ನಿನ್ನ ಒಳ್ಳೆಯ ಕರ್ಮಗಳು ನಿನ್ನನ್ನು ಕೈ ಹಿಡಿಯುತ್ತವೆ. ನೀನು ಮಾಡುವ ಪ್ರತಿಯೊಂದು ಕೆಲಸಗಳ ಮೇಲೆ ಈ ಪ್ರಕೃತಿ ಮತ್ತು ನನ್ನ ಗಮನವಿದ್ದೇ ಇರುತ್ತದೆ. ನಿನ್ನ ಪ್ರತಿಯೊಂದು ಹೆಜ್ಜೆಯ ಲೆಕ್ಕವನ್ನು ನಾನು ಸ್ವಯಂ ಇಡುತ್ತೇನೆ ಮಗು. ಬೀಳುವ ಮಳೆಯ ಹನಿಗಳು ಸಣ್ಣವಿರಬಹುದು, ಆದರೆ ನಿರಂತರವಾದ ಮಳೆಯಿಂದ ನದಿಗಳೇ ತುಂಬಿ ಹರಿಯುತ್ತವೆ ಅಂದ ಮೇಲೆ ನಿನ್ನ ಸಣ್ಣ ಸಣ್ಣ ಪ್ರಯತ್ನಗಳೂ ಸಹ ನಿನ್ನ ಜೀವನದಲ್ಲಿ ದೊಡ್ಡ ಪರಿವರ್ತನೆ ತರುತ್ತವೆ ಕಂದ. ಮಹಾನ್ ಅನ್ನುವುದು ಏನು ಅಂತ ತಿಳಿದಿದ್ದೀಯ ಮಗು? ಪದೇ ಪದೇ ಸೋಲಿನಿಂದ ಬಿದ್ದಾಗಲೂ ಕೂಡ ಎದ್ದು ನಿಂತು ಹೋರಾಡುವುದೇ ನಿಜವಾದ ಮಹಾನ್ ಕಂದ. ಇಲ್ಲಿ ಆಗುವುದಿಲ್ಲ ಅನ್ನುವುದು ಏನೂ ಇಲ್ಲ
ಮಗು. ನೀನು ಎಲ್ಲವನ್ನ ಮಾಡಬಹುದು, ನೀನು ಯೋಚಿಸಲಬಹುದು, ನಿನ್ನಿಂದ ಎಲ್ಲವೂ ಸಂಭವ. ಆದರೆ ನೀನು ಇದರ ಬಗ್ಗೆ ಎಂದೂ ಯೋಚನೆ ಮಾಡುವುದಿಲ್ಲ ಕಂದ. ನಿನ್ನನ್ನ ದುರ್ಬಲನನ್ನಾಗಿಸಬೇಡ. ನೀನು ಜೀವನದಲ್ಲಿ ಎಷ್ಟು ಸಾರಿ ಸೋತರೂ ಅದಕ್ಕೆ ಬೆಲೆ ಕೊಡಬೇಡ. ಏಕೆಂದರೆ ನೀನು ಗೆಲ್ಲುವುದಕ್ಕಾಗಿ ಜನಿಸಿದ್ದೀಯ ಮಗು. ನಿನ್ನ ಬೆನ್ನನ್ನ ಗಟ್ಟಿಯಾಗಿ ಇಟ್ಟುಕೋ, ಏಕೆಂದರೆ ನೀನು ಗೆದ್ದಾಗ ನಿನಗೆ ಗೆಲುವಿನ ಶಬಾಷ್, ಹಾಗೆ ಮೋಸವೂ ಕೂಡ ನಿನ್ನ ಬೆನ್ನ ಹಿಂದೆಯೇ ನಿನಗೆ ಸಿಗುತ್ತದೆ. ಗೆಲುವು ಮತ್ತು ಸೋಲು ನಿನ್ನ ಯೋಚನೆಯ ಅನುಸಾರವೇ ನಿರ್ಧಾರವಾಗುತ್ತದೆ. ಒಪ್ಪಿಕೊಂಡರೆ ಸೋಲು, ಒಪ್ಪಿಕೊಳ್ಳದೆ ಛಲದಿಂದ ಎದ್ದು ನಿಂತರೆ ಗೆಲುವು ಮಗು. ಜೀವನದಲ್ಲಿ ಒಮ್ಮೊಮ್ಮೆ ನೀನು ಸೋತು ಬೀಳುವುದು ಒಳ್ಳೆಯದೇ. ನಿನಗೆ ಅವರ ಯೋಗ್ಯತೆ ತಿಳಿಯುತ್ತದೆ. ನಿನ್ನ ಕೈ ಹಿಡಿಯುವವರು ಯಾರು, ನಿನ್ನ ಕೈ ಬಿಡುವವರು ಯಾರು ಎಂದು ಕಂದ. ಮಗು, ನಿನ್ನ ಹಾಗೆ ನನ್ನ ನಾಮಸ್ಮರಣೆ, ನನ್ನ ಆಶೀರ್ವಾದ, ನನ್ನ ಒಂದು ರಕ್ಷಣೆ ಯಾರಿಗಾದರೂ ಸಿಗಬೇಕು ಎಂದು ನಿನಗೆ ಅನಿಸಿದರೆ ಖಂಡಿತವಾಗಿಯೂ ಈ ನನ್ನ ಸಂದೇಶಗಳನ್ನ ಬೇರೆಯವರಿಗೂ ಕೂಡ ರವಾನಿಸು ಕಂದ. ಈ ಸಂದೇಶಗಳಿಂದ, ನನ್ನ ಆಶೀರ್ವಾದಗಳಿಂದ ಯಾರಾದರೂ ಬದಲಾದರೆ, ಒಬ್ಬರಿಗಾದರೂ ಸಹಾಯವಾದರೆ ಅದರ ಪುಣ್ಯವನ್ನು ನೀನೇ ಪಡೆಯುತ್ತೀಯ. ಸದಾ ನೀನು ಭಾಗ್ಯಶಾಲಿಯಾಗಿ ಇರುತ್ತೀಯ.
ಜೀವನದಲ್ಲಿ ಕೇವಲ ಪ್ರಶ್ನೆಗಳೇ ಇವೆ ಅಂತ ಚಿಂತಿಸುವುದನ್ನ ಬಿಟ್ಟು ಉತ್ತರ ಹುಡುಕು. ಉತ್ತರವಿಲ್ಲದ ಪ್ರಶ್ನೆ ಇರುವುದೇ ಇಲ್ಲ. ಸ್ವಯಂ ನಾನೇ ನಿನ್ನ ಕೈ ಹಿಡಿದಿದ್ದೇನೆ ಅಂದರೆ ಅಸಂಭವವೂ ಸಂಭವವಾಗುತ್ತದೆ. ನನ್ನಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಮುಂದೆ ಸಾಗು. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ, ನಿನ್ನ ನಿಷ್ಕಲ್ಮಶವಾದ ಭಾವನೆಗಳಿಗೆ ನಾನು ನಿನ್ನ ಜೊತೆ ನಿಂತು ಸಹಾಯ ಮಾಡುತ್ತೇನೆ. ನಿನ್ನ ಎಲ್ಲ ಪ್ರಯತ್ನಗಳು ಸೋತಿವೆ, ಮುಗಿದಿವೆ ಅಂದುಕೊಳ್ಳದೆ ನನ್ನ ಮನದ ಮಂದಿರದ ಬಾಗಿಲು ತೆರೆದಿದೆ. ನಂಬಿಕೆ ಇರುವುದಾದರೆ ಬಾ, ಎಲ್ಲ ಸಮಸ್ಯೆಗಳಿಗೆ, ದುಃಖಗಳನ್ನ ಕೊನೆಗೊಳಿಸುತ್ತೇನೆ. ನಿನ್ನ ಪ್ರತಿ ಇಚ್ಛೆಗಳನ್ನ ಈಡೇರಿಸುತ್ತೇನೆ. ಅಪೇಕ್ಷೆಗಳನ್ನ ಇಟ್ಟು ನನ್ನ 11 ವಚನಗಳಲ್ಲಿ ಭರವಸೆ ಇಟ್ಟು ಬರುವುದಾದರೆ ನನ್ನೆಡೆಗೆ ಖಂಡಿತ ಬಾ. ಖಂಡಿತ ನಾನು ನಿನ್ನ ಎಲ್ಲ ಇಚ್ಛೆಗಳನ್ನ ಈಡೇರಿಸುತ್ತೇನೆ, ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೇನೆ. ನಿನ್ನ ಜೀವನದಲ್ಲಿ ಸುಖ ಶಾಂತಿ ತುಂಬಿಸುತ್ತೇನೆ. ಸಂಕಟದಲ್ಲಿರುವ ನಿನ್ನ ಜೀವನವನ್ನ ಸಂಕಟಗಳಿಂದ ಹೊರತರುತ್ತೇನೆ. ನಂಬಿಕೆ, ಶ್ರದ್ಧೆ, ಸಬೂರಿ ಇಟ್ಟು ಬಾ ಮಗು. ನಿನ್ನ ಸಂಪೂರ್ಣವಾದ ರಕ್ಷಣೆಯ ಭಾರವನ್ನ ನಾನು ತೆಗೆದುಕೊಳ್ಳುತ್ತೇನೆ. ನಿನ್ನನ್ನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ಮಗು, ಕೆಲವೊಮ್ಮೆ ನೀನು ಜೀವನದಲ್ಲಿ ಸೋತು ಮನಸ್ಸಿನಲ್ಲಿ ಒಬ್ಬನೇ ಕೇವಲ ಸಮಸ್ಯೆಯ ವಿಚಾರಗಳ ಬಗ್ಗೆ ಹೋರಾಟ ಮಾಡುತ್ತಿರುವೆ. ಅದರಲ್ಲಿ ನಿನಗೆ ಮಾರ್ಗದರ್ಶನ ಮಾಡುವೆ, ಸಹಾಯ ಮಾಡುವೆ, ರಕ್ಷಣೆಯನ್ನು ನೀಡುವೆ. ನಿನ್ನ ನಿನ್ನೆಯಲ್ಲೂ ನಾನಿದ್ದೆ, ನಾಳೆಯಲ್ಲೂ ನಾನಿರುವೆನು, ಇಂದು ಕೂಡ ನಾನೇ ಆಗಿರುವೆ. ಮಗು, ನಂಬಿಕೆ ಇಟ್ಟು ನನ್ನೆಡೆಗೆ ಬಂದರೆ ನಿನ್ನ ಜೀವನದ ದಾರಿ ಸುಗಮವಾಗುವುದು. ಹೆದರಬೇಡ, ನಾನು ಸರ್ವದಾ ನಿನ್ನ ಬಳಿಯೇ ಇದ್ದೇನೆ. ನಿನ್ನ ಪ್ರತಿದಿನಗಳನ್ನ ನನ್ನ ಆಶೀರ್ವಾದಗಳಿಂದ ತುಂಬಿಸುತ್ತೇನೆ. ಹಾಗೆ ಜೀವನದಲ್ಲಿ ನಿನಗೆ ಹೊಸ ಅವಕಾಶಗಳನ್ನು ಸಹ ಕೊಡುತ್ತಲೇ ಇರುತ್ತೇನೆ. ನಿನಗೆ ಬೇಕಾದ ಅವಕಾಶಗಳನ್ನ ನನ್ನ ಮೇಲೆ ಭರವಸೆ ಇಟ್ಟು, ನಂಬಿಕೆ ಇಟ್ಟು ಆರಿಸಿಕೋ. ಅದರಲ್ಲಿ ಯಶಸ್ಸು, ಉನ್ನತಿ ಕೊಡುವುದು ನನ್ನ ಭಾರವಾಗಿದೆ ಮಗು. ನಿನ್ನನ್ನ ಸದಾ ಸಂತೋಷವಾಗಿಡುತ್ತೇನೆ. ನಿನ್ನ ಆರೋಗ್ಯ ಕಾಪಾಡುವ ಜವಾಬ್ದಾರಿ ನನಗೆ ಕೊಟ್ಟರೆ ಸಂಪೂರ್ಣವಾದ ನಂಬಿಕೆ ಇಟ್ಟು ನನ್ನ ಉದಿಯನ್ನ ಸೇವಿಸುತ್ತಾ ಬಾ. ಖಂಡಿತ ನಿನ್ನ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತದೆ. ಆರೋಗ್ಯದ ಭಾಗ್ಯ ನಿನಗೆ ಸಿಗುತ್ತದೆ. ಸ್ವಯಂ ನಾನೇ ನಿನ್ನ ಜೊತೆಗೆ ಇರುವ ಅನುಭೂತಿಯನ್ನೂ ಸಹ ನಾನು ನಿನಗೆ ಆಗಾಗ ಕೊಡುತ್ತಲೇ ಇರುತ್ತೇನೆ. ಮಗು, ನಿನ್ನ ವಿಶ್ವಾಸದಲ್ಲಿ, ದೃಢವಾದ ನಂಬಿಕೆಯಲ್ಲಿ ಗಟ್ಟಿಯಾಗಿ ದೃಢವಾಗಿ ನಿಲ್ಲು. ನಿನ್ನ ನಿರ್ಧಾರಗಳಲ್ಲಿ, ಕೆಲಸಗಳಲ್ಲಿ, ಏಕೆಂದರೆ ನಿನ್ನ ಜೊತೆ ನೀನು ನಂಬಿರುವ ಸಾಯಿ ಸದಾ ನಿಂತಿದ್ದಾರೆ ಕಂದ. ಶುದ್ಧವಾದ ಭಾವನೆಗಳ ಜೊತೆ ಯಾರಾದರೂ ಆಡಲು ಬಂದರೆ ಖಂಡಿತ ನಾನು ಅವರನ್ನ ಕ್ಷಮಿಸುವುದಿಲ್ಲ. ನಿನ್ನ ಪ್ರತಿಯೊಂದು ಶುದ್ಧವಾದ ಭಾವನೆಯಲ್ಲಿ ನಾನೇ ತುಂಬಿರುತ್ತೇನೆ. ನನ್ನ ಆಶೀರ್ವಾದಗಳು ಸದಾ ಸಕಾರಾತ್ಮಕವಾಗಿ ಊರ್ಜಿತಗೊಳ್ಳುತ್ತಿರುತ್ತವೆ. ಹಾಗಾಗಿ ನಿನ್ನ ಜೊತೆ ಯಾರೇ ಆಗಲಿ ಆಟವಾಡಲು ಬಂದರೆ ನಾನು ಅವರನ್ನ ಕ್ಷಮಿಸುವುದಿಲ್ಲ. ನಾನು ಆಟ ಆಡಲು ಶುರು ಮಾಡುತ್ತೇನೆ. ಮಗು, ಜೀವನದಲ್ಲಿ ಏನಾದರೂ ತಪ್ಪು ಮಾಡಿದ್ದರೆ ನಿನ್ನಲ್ಲಿ ನೀನು ಕೊರಗಬೇಡ. ನನ್ನ ಜೊತೆ ಮಾತನಾಡು, ನಾನು ಎಲ್ಲವನ್ನ ಸಮರ್ಥನೆ ಮಾಡುವೆ. ನಿನ್ನ ಜೀವನದ ಸಫಲತೆಗಾಗಿ ಇನ್ನೊಬ್ಬರ ಜೀವನವನ್ನ ಕೂಡ ಬೆಳಕಿನತ್ತ ಒಯ್ಯುವ ಒಳ್ಳೆಯ ಗುಣಗಳಿರಲಿ ಮಗು.
ನಿನ್ನ ಧೈರ್ಯ, ಸತ್ಯ, ವಿಶ್ವಾಸ, ನಂಬಿಕೆ, ದೃಢತೆ, ಆತ್ಮವಿಶ್ವಾಸ, ತಾಳ್ಮೆ ನಿನ್ನಲ್ಲಿ ಅಚಲವಾಗಿ ಮೂಡಿರಲಿ ಕಂದ. ಪ್ರತಿಯೊಂದರಲ್ಲೂ ಯೋಚಿಸಿ ನಿಧಾನಿಸಿ ತೀರ್ಮಾನ ತೆಗೆದುಕೋ ಮಗು. ಸದಾ ಧೈರ್ಯವಾಗಿರಬೇಕು. ಇನ್ನೊಬ್ಬರನ್ನ ಕ್ಷಮಿಸುವ ಭಾವವಿರಲಿ. ಯಾವುದೇ ಕೆಲಸದಲ್ಲೇ ಆಗಲಿ ಸಂಯಮ ಇರಬೇಕು. ಕಳ್ಳತನ ಮಾಡಬಾರದು. ಸುಳ್ಳನ್ನ ಅತಿಯಾಗಿ ಹೇಳಬೇಡ. ಶರೀರವನ್ನ ಮನಸ್ಸನ್ನ ಆದಷ್ಟು ಶುದ್ಧವಾಗಿಟ್ಟುಕೋ. ಇಂದ್ರಿಯ ನಿಗ್ರಹವೆಂದರೆ ಸದಾ ಇಂದ್ರಿಯಗಳನ್ನ ನಿಗ್ರಹದಲ್ಲೇ ಇಡಬೇಕು. ಬುದ್ಧಿಯ ಸರಿಯಾದ ಪ್ರಯೋಗ ಮಾಡು. ವಿದ್ಯೆಯನ್ನು ಸರಿಯಾದ ಸಮಯದಲ್ಲಿ ಹಾಗೂ ಕ್ರಮದಲ್ಲಿ ವಿದ್ಯಾರ್ಜನೆ ಮಾಡು ಮಗು. ಸದೈವ ಸತ್ಯದ ಮಾರ್ಗದಲ್ಲಿ ನಡೆಯಬೇಕು. ಕೋಪವನ್ನ ಹಿಡಿತದಲ್ಲಿಟ್ಟು ನಿನ್ನ ಚಿತ್ತವನ್ನ ಶಾಂತವಾಗಿಡು. ಈ ವಿಚಾರಗಳು ನಿನ್ನಲ್ಲಿ ಧೈರ್ಯವನ್ನ, ಜ್ಞಾನವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ, ಪುಣ್ಯವನ್ನ ವೃದ್ಧಿಸುವಲ್ಲಿ ನಿನಗೆ ಸಹಾಯ ಮಾಡುತ್ತವೆ ಕಂದ. ಏಕೆಂದರೆ ಇವುಗಳಲ್ಲಿ ಸ್ವಯಂ ನಾನೇ ವಾಸವಾಗಿರುತ್ತೇನೆ. ಇವುಗಳೇ ನಾನಾಗಿದ್ದೇನೆ, ಮರೆಯಬೇಡ. ನನ್ನ ಆಶೀರ್ವಾದಗಳು ಸದಾ ನೀನು ನೆನೆದಾಗಲೆಲ್ಲ ನಿನಗೆ ಸಿಗುತ್ತಲೇ ಇರುತ್ತವೆ ಮಗು. ನೀನೂ ಕೂಡ ಸ್ವಲ್ಪ ಮಟ್ಟಿಗಾದರೂ ಬದಲಾಗು. ಒಳ್ಳೆಯ ಯೋಗ್ಯತೆ, ಭಾಗ್ಯ, ಯೋಗ, ಕ್ಷಮತೆ ನಿನ್ನಿಂದಲೂ ಒಂದು ಯೋಚಿಸುವ ಒಳ್ಳೆಯ ಪರಿಪೂರ್ಣತೆಯ ಭಾವವಿರಲಿ ಕಂದ. ಸದಾ ಕಾಲದಲ್ಲೂ ನೀನು ನನ್ನ ನಾಮಗಳ ಉಪಾಸನೆಯನ್ನ ಮಾಡು. ಒಳ್ಳೆಯದನ್ನೇ ಸ್ಮರಿಸು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಮಾಡು ಕಂದ. ಆದಷ್ಟು ನಿನ್ನಿಂದ ಒಳ್ಳೆಯ ಕೆಲಸಗಳೇ ಆಗುತ್ತಿರಬೇಕು. ಏಕೆಂದರೆ ಸದಾ ನಾನು ಅದರಲ್ಲೇ ವಾಸವಾಗಿದ್ದೇನೆ. ನೀನು ನನ್ನನ್ನ ನಿನ್ನ ತಂದೆ, ತಾಯಿ, ಗುರುವೆಂದು ನೀನು ತಿಳಿದ ಮೇಲೆ ನಿನ್ನ ಸಂಪೂರ್ಣ ಜವಾಬ್ದಾರಿ ನನ್ನದು. ಹಾಗೆ ನಿನ್ನ ಎಲ್ಲ ಸಮಸ್ಯೆಗಳ ಭಾರ ಕೂಡ ನಾನೇ ವಹಿಸುತ್ತೇನೆ ಕಂದ. ನಿನ್ನ ಮುಂದಿನ ಭವಿಷ್ಯದ ಬಗ್ಗೆ ಎಲ್ಲವನ್ನ ತಿಳಿದಿರುವೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಜೀವನ ಭವಿಷ್ಯ ನಿನ್ನ ಯೋಜನೆಗಳಿಗೆ ತಕ್ಕ ಹಾಗೆ ರೂಪುಗೊಳಿಸುತ್ತೇನೆ. ನೀನು ಒಳ್ಳೆಯದೇ ಯೋಚಿಸು, ಇಲ್ಲವೇ ಕೇವಲ ಕೆಟ್ಟದ್ದನ್ನೇ ಯೋಚಿಸು, ಅದೇ ನಿನಗೆ ಸಿಗುತ್ತದೆ. ಹಾಗಾಗಿ ನನ್ನ ಮಾರ್ಗದರ್ಶನದ ಮೂಲಕ ನಿನ್ನ ಜೀವನವನ್ನ ಬದಲಿಸಿ ನಡೆಯುವ ಪ್ರಯತ್ನ ಮಾಡು. ನನ್ನ ನಂಬಿದ ನಿನ್ನ ಜೀವನದಲ್ಲಿ ಕಷ್ಟಗಳು ಮಾಯವಾಗುತ್ತವೆ, ದುಃಖಗಳು ಕೂಡ ದೂರವಾಗುತ್ತವೆ. ನಿನ್ನ ಜೀವನ ಶುಭಾಂತ್ಯವನ್ನ ಪಡೆಯುತ್ತದೆ ಮಗು. ಮಗು, ನಿನ್ನ ಆತ್ಮಸಾಕ್ಷಿಯ ರೂಪದಲ್ಲಿ ನಿನ್ನ ಸಕಲ ಕಾರ್ಯಗಳಿಗೂ ಪ್ರೇರಣೆಯಾಗಿದ್ದೇನೆ ಮಗು. ನಿನ್ನ ಕೈಗಳಿಗೆ ಶಕ್ತಿಯಾಗಿದ್ದೇನೆ, ನಿನ್ನ ಯೋಚನೆಗೆ ನಾನು ಬುದ್ಧಿಯಾಗಿದ್ದೇನೆ ಕಂದ. ಹಾಗಾಗಿ ಸದಾ ಒಳ್ಳೆಯದನ್ನೇ ಮನಸ್ಸಿನಲ್ಲಿ ಮೂಡಿಸುತ್ತಿರು, ಸಕಾರಾತ್ಮಕವಾಗಿಯೇ ಯೋಚಿಸುತ್ತಿರು. ನಿನ್ನ ಎಂತಹ ಕಷ್ಟದ ಪರಿಸ್ಥಿತಿಗಳೇ ಆಗಿರಲಿ, ಸಂದರ್ಭಗಳೇ ಆಗಿರಲಿ, ಒಟ್ಟಿಗೆ ಎದುರಿಸೋಣ. ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ, ನಿನ್ನ ಗುರುವಿದ್ದಾರೆ. ನನ್ನ ಎರಡೂ ಕೈಗಳನ್ನ ಜೋಡಿಸಿರುತ್ತೇನೆ ನಿನ್ನ ಸಹಾಯಕ್ಕಾಗಿ ಕಂದ. ನಿನ್ನ ಜೀವನದಲ್ಲಿ ಹಿಂದೆ ಏನು ನಡೆದಿತ್ತೋ ಅದೆಲ್ಲವನ್ನ ಮರೆತು ಬಿಡು. ಈಗ ನಿನ್ನ ಜೀವನದಲ್ಲಿ ಸಾಯಿ ಬಂದಿದ್ದಾರೆ ಎಂದರೆ ಖಂಡಿತ ನಾನೇ ನಿನ್ನ ಜೀವನದ ನಿರ್ವಾಹಕನಾಗಿರುತ್ತೇನೆ. ನಿನ್ನ ಪ್ರತಿಯೊಂದು ಕೆಲಸದಲ್ಲೂ ನಾನಿದ್ದೇನೆ, ಯೋಚನೆಯಲ್ಲೂ ನಾನಿದ್ದೇನೆ. ಹಾಗಾಗಿ ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗುತ್ತದೆ ಮಗು.
ನಿನಗೆ ನನ್ನ ಶಕ್ತಿಯಲ್ಲಿ ವಿಶ್ವಾಸವಿದೆ ಎಂದಾದರೆ ಖಂಡಿತ ನೀನು ಭಾಗ್ಯಶಾಲಿಯಾಗಿ ಬದಲಾಗುತ್ತೀಯ. ಮಗು, ನೀನು ನಿನ್ನ ದಿನನಿತ್ಯದ ಬದುಕಿನಲ್ಲಿ ನಿಷ್ಕಲ್ಮಶಾಭಾವವನ್ನ ಹೊಂದಿ ನನ್ನನ್ನ ಹುಡುಕಿದರೆ ಖಂಡಿತವಾಗಿಯೂ ನಾನು ಒಂದಲ್ಲ ಒಂದು ರೂಪದಿಂದ ನಿನಗೆ ಕಾಣಿಸುತ್ತಲೇ ಇರುತ್ತೇನೆ, ಹಾಗೆ ನಿನಗೆ ಸಿಗುತ್ತೇನೆ ಕಂದ. ನನ್ನನ್ನ ನಂಬಿದವರ ಕೈ ನಾನೆಂದಿಗೂ ಬಿಟ್ಟಿಲ್ಲ. ಸರ್ವದಾ ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ನಾನೇ ನಿನ್ನ ಜೀವನವನ್ನ ನಿನ್ನನ್ನ ಮುನ್ನಡೆಸಿಕೊಂಡು ಸಾಗುತ್ತೇನೆ. ಮಗು, ಸಕಾರಾತ್ಮಕವಾಗಿ ಯೋಚಿಸು, ಸಕಾರಾತ್ಮಕವಾಗಿ ಚಿಂತಿಸು. ನನ್ನ ಆಶೀರ್ವಾದವು ಖಂಡಿತವಾಗಿಯೂ ನಿನಗೆ ಪ್ರೇರಣೆಯ ರೀತಿಯಲ್ಲಿ ಸಿಗುತ್ತಲೇ ಹೋಗುತ್ತದೆ ಮಗು. ನನ್ನ 11 ವಚನಗಳನ್ನ ಆಗಾಗ ನೀನು ಹೇಳುತ್ತಿರು. ಹಾಗೆ ಮನಸ್ಸಿನಲ್ಲಿ ಪ್ರತಿಯೊಂದು ಕೆಲಸ ಮಾಡುವ ಮುನ್ನ ಅವುಗಳನ್ನೊಮ್ಮೆ ಆಲಿಸು. ಮಗು, ನೀನು ಪೂಜಿಸುವಾಗ, ನನ್ನ ನಾಮವನ್ನ ಜಪಿಸುವಾಗ ಸದಾ ಶ್ರದ್ಧಾ ಭಕ್ತಿಯಿಂದ ಕಣ್ಣಿನಲ್ಲಿ ಆನಂದ ಬಾಷ್ಪವನ್ನ ತುಂಬಿಕೊಂಡು ನನ್ನನ್ನೇ ದಿಟ್ಟತನದಿಂದ, ದೃಢವಾದ ನಂಬಿಕೆ ವಿಶ್ವಾಸದಿಂದ, ಯಾಚಿಸುವ ಮನೋಭಾವದಿಂದ ಪೂಜಿಸುತ್ತಿದ್ದೀಯ. ಖಂಡಿತ ನಾನು ನಿನ್ನನ್ನ ಗಮನಿಸುತ್ತಿದ್ದೇನೆ. ನೀನು ನನ್ನತ್ತ ನೋಡಿದ ಕ್ಷಣವೇ ನಾನೂ ಕೂಡ ನಿನ್ನತ್ತ ನನ್ನ ದೃಷ್ಟಿಯನ್ನ ಬೀರಿ ನನ್ನ ಕೈಗಳನ್ನ ನಿನ್ನೆಡೆಗೆ ಚಾಚಿದ್ದೇನೆ. ಖಂಡಿತವಾಗಿಯೂ ನಿನ್ನ ಉದ್ಧಾರ ಉನ್ನತಿಯಾಗುತ್ತದೆ. ಈ ದಿನ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ಮುಂದಿನ ನಿನ್ನ ಎಲ್ಲ ದಿನಗಳು ಶುಭವಾಗಿಯೇ ಇರುತ್ತವೆ, ಏಕೆಂದರೆ ಈ ಸಾಯಿ ನಿನ್ನ ಜೊತೆಗಿದ್ದಾರೆ. ನಿನ್ನ ಸಮಯ ಎಂತಹ ಕೆಟ್ಟದ್ದೇ ಇರಲಿ, ನಿನ್ನ ಇಚ್ಛೆಗಳೂ ಸಹ ಈಡೇರುತ್ತಿಲ್ಲ ಅನ್ನುವುದು ನಿನಗೆ ಚಿಂತೆಯಾದರೆ ಖಂಡಿತ ಆ ಎಲ್ಲ ಸಮಯ ಹಾಗೂ ಚಿಂತೆಗಳನ್ನ ನಾನೇ ಸ್ವತಃ ದೂರ ಮಾಡುತ್ತೇನೆ. ನಿನಗೆ ಎಲ್ಲವೂ ಒಳಿತೇ ಆಗುತ್ತದೆ, ಒಳ್ಳೆಯದೇ ಆಗುತ್ತದೆ. ಚಿಂತಿಸಬೇಡ, ಹೆದರಬೇಡ. ಈ ಸಾಯಿ ನಿನ್ನ ಜೊತೆಗಿದ್ದಾರೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.